Anganwadi teacher ಒಬ್ರು ಅಂಗನವಾಡಿಯಲ್ಲಿರುವಂಥ ಮಕ್ಕಳ ಆಹಾರವನ್ನ ಕದ್ಕೊಂಡು ಹೋಗ್ತಾ ಇದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಮನೆಗೆ ಹೋಗುವಾಗ ತಗ್ಲಾಕೊಂಡಿದ್ದಾರೆ ಅಂಗನವಾಡಿ ಶಿಕ್ಷಕಿ. ದೇವರ ಹಿಪ್ಪರಗಿ ತಾಲೂಕಿನ ಸಾತಿಹಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. vijayapura ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕು ಸಾತಿಹಾಳ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಅಂಗನವಾಡಿ ಶಿಕ್ಷಕಿಯ ಕಳ್ಳಾಟ ಬೆಳಕಿಗೆ ಬಂದಿದೆ. ಮಕ್ಕಳ ಆಹಾರವನ್ನ ಕದ್ದು ಹೋಗ್ತಾ ಇದ್ರು ಅಂಗನವಾಡಿ ಶಿಕ್ಷಕಿ. ಸರ್ಕಾರದಿಂದ ಮಕ್ಕಳಿಗೆ ಆಹಾರ ಬರುತ್ತೆ, ವಿವಿಧ ರೀತಿಯಲ್ಲಿನ ಆಹಾರ ಬರುತ್ತೆ. ಇದನ್ನ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕೊಡೋದು ಬಿಟ್ಟು, ಪುಟ್ಟ ಪುಟ್ಟ ಮಕ್ಕಳಿಗೆ ಕೊಡೋದು ಬಿಟ್ಟು ಈ ಅಂಗನವಾಡಿ ಶಿಕ್ಷಕಿ ಮನೆಗೆ ಕದ್ಕೊಂಡು ಹೋಗ್ತಾ ಇದ್ರಂತೆ. ಸದ್ಯ ಸಾರ್ವಜನಿಕರು ಇದನ್ನ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರೆಡ್ ಹ್ಯಾಂಡ್ ಆಗಿ ಶಿಕ್ಷಕಿಯನ್ನು ಹಿಡಿದಿದ್ದಾರೆ. ಮನೆಗೆ ಹೋಗುವಾಗ ಶಿಕ್ಷಕಿ ತಗ್ಲಾಕೊಂಡಿದ್ದಾರೆ, ಅಂಗನವಾಡಿ ಶಿಕ್ಷಕಿ ತಗ್ಲಾಕೊಂಡಿದ್ದಾರೆ. ದೇವರ ಹಿಪ್ಪರಗಿ ತಾಲೂಕಿನ ಸಾತಿಹಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. vijayapura ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಸಾತಿಹಾಳ ಗ್ರಾಮ ಇದು. ಅಂಗನವಾಡಿ ಶಿಕ್ಷಕಿಯ ಕಳ್ಳಾಟ ಬಯಲು ಮಾಡಿದ್ದಾರೆ ಗ್ರಾಮಸ್ಥರು. ಗೋಧಿ, ರವೆ, ಮಕ್ಕಳಿಗೆ ಬಂದಿದ್ದಂಥ ಲಾಡು ಕದ್ದು ಸಿಕ್ಕಿ ಬಿದ್ದಿದ್ದಾರೆ ಶಿಕ್ಷಕಿ. ಮಾದೇವಿ ಶಿವಯ್ಯ ಮಕ್ಕಳ ಆಹಾರ ಕದ್ದೊಯ್ಯುವಾಗ ಸಿಕ್ಕಿಬಿದ್ದಿದ್ದಾರೆ. ಶಿಕ್ಷಕಿ ಮನೆಗೆ ಸ್ವಚ್ಛ ಮಾಡೋಕೆ ಒಂದ್ ಕಡೆಯಲ್ಲಿ ಶಿಕ್ಷಕಿ ಮನೆಗೆ ಸ್ವಚ್ಛ ಮಾಡೋಕೆ ತೆಗೆದುಕೊಂಡು ಸಾಬೂನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ರು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಹಾಗೆಯೇ ಶಿಕ್ಷಕಿಯನ್ನು ಗಮನಿಸ್ತಾ ಇರ್ಬೋದು, ಸಾಕಷ್ಟು ವಸ್ತುಗಳು ಇತ್ತು ಅವ್ರ ಹತ್ರ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವಾನಂದ್, ಸರ್ಕಾರ ಚಿಕ್ಕ ಪುಟ್ಟ ಮಕ್ಕಳು ಅಂಗನವಾಡಿಗೆ ಬರಲಿ, ಅವರಿಗೆ ಪೌಷ್ಟಿಕಾಂಶದ ಕೊರತೆ ಆಗಬಾರ್ದು ಅಂತೇಳಿ ಗೋಧಿ, ರವೆ ಈ ರೀತಿಯಾಗಿ ಎಲ್ಲವನ್ನು ಕೂಡ ಕೊಡ್ತಾರೆ. ಆದರೆ ಮಕ್ಕಳಿಗೆ ಕೊಡೋದನ್ನು ಬಿಟ್ಟು ಈ ಶಿಕ್ಷಕಿ ಮನೆಗೆ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಖಂಡಿತ ಸಂಪತ್, ಏನು vijayapura ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾತಿಹಾಳ ಗ್ರಾಮದಲ್ಲಿ ಅಂಗನವಾಡಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಮಾಧವಿ ಮಠನ್ ಅವರು ಏನೊಂದು ಸರ್ಕಾರ ಮಕ್ಕಳಲ್ಲಿ ಪೌಷ್ಟಿಕಾಂಶತೆ ಒಂದು ಕೊರತೆ ಆಗಬಾರ್ದು ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ಪದಾರ್ಥಗಳನ್ನ ರವಾನೆ ಮಾಡ್ತಾ ಇದೆ. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಮಗುವಿಗೂ ಕೂಡ ಆ ಒಂದು ಸರ್ಕಾರ ನೀಡಿರ್ತಕ್ಕಂಥ ಪೌಷ್ಟಿಕಾಂಶದ ಪದಾರ್ಥಗಳನ್ನ ಆ ಒಂದು ಶಿಕ್ಷಕಿ ತೆಗೆದುಕೊಂಡು ಹೋಗಿ ಮನೆಗೆ ನಾನು ಸ್ವಚ್ಛ ಮಾಡಿ ಮತ್ತೆ ನಾನು ಅಂಗನವಾಡಿಗೆ ತಗೊಂಡು ಬರ್ತಿದ್ದೆ ಅನ್ನೋ ಒಂದು ಸಬೂಬು ಏನೋ ಅಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಹಿಡಿದಂತ ಸಂದರ್ಭದಲ್ಲಿ ಆ ಒಂದು ಗ್ರಾಮಸ್ಥರು ಈ ರೀತಿ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಈ ರೀತಿ ಒಂದು ಮಾಡ್ತಿರ್ತಕ್ಕಂಥ ಅಂಗನವಾಡಿ ಶಿಕ್ಷಕಿಗೆ ಯಾವ ರೀತಿ ಒಂದು ಕ್ರಮ ತೆಗೆದುಕೊಳ್ತಾರೆ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಈ ರೀತಿ ಮಾಡ್ತಕ್ಕಂಥ ಇರೋರ್ ಮೇಲೆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕೂಡ ಸಾಕಷ್ಟು ಒಂದು ಆರೋಪ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡುವಂತ ಆ ಶಿಕ್ಷಕಿ ಮೇಲೆ ಒಂದು ಕಠಿಣವಾದಂತ ಒಂದು ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಸರ್ಕಾರ ಪ್ರತಿಯೊಂದು ಮಗು ಕೂಡ ಪೌಷ್ಟಿಕಾಂಶದಿಂದ ಆ ಕೊರತೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಮೊಟ್ಟೆ ಆಗಿರ್ಬೋದು, ರವಾ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಸಾಕಷ್ಟು ಪದಾರ್ಥಗಳನ್ನು ಕೊಡ್ತಾ ಇದ್ದಾರೆ. ಆದ್ರೆ ಇವರು ತಮ್ಮ ವೈಯಕ್ತಿಕ ಬಳಕೆಗೆ ಬಳಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಒಂದು ಹಿಡಿದಂತ ಸಂದರ್ಭದಲ್ಲಿ ಈ ರೀತಿ ನಮಗೆ ಸಬೂಬು ನೀಡ್ತಾ ಇದ್ದಾರೆ. ಅಧಿಕಾರಿಗಳು ಇದನ್ನ ಕ್ರಮ ತೆಗೆದುಕೊಂಡು ಆ ಒಂದು anganwadi ಶಿಕ್ಷಕಿಗೆ ಒಂದು ಸೂಕ್ತವಾದಂತ ಒಂದು ಕ್ರಮ ಜರುಗಿಸಬೇಕಂತ ಹೇಳಿ ಒಂದು ಅಲ್ಲಿರ್ತಕ್ಕಂಥ ಗ್ರಾಮಸ್ಥರ ಒತ್ತಾಯ ಆಗಿದೆ. ಸಂಪತ್.
Thank you Shivanand ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಸ್ಪೆಂಡ್ ಕೊಟ್ಟರೆ 4 ತಿಂಗಳು ಮತ್ತೆ ಡ್ಯೂಟಿ ತೊಗೋತೀರಿ ನೀವು, ಅರ್ಧ ಪಗಾರ ಕೊಡ್ತೀರಿ. ಸಸ್ಪೆಂಡ್ನು ಬೇಡ, ಡಿಸ್ಮಿಸ್ನು ಬೇಡ, ಓನ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ನಮ್ಗೆ ಹಿತ. ಯಾಕಂದ್ರೆ ಮಕ್ಕಳ ಮರಿ ಏನು ಅದ ಟ್ರಾನ್ಸ್ಫರ್ 3 ಮಂದಿ ಮಾಡ್ಬೇಕು ಇಲ್ಲಿಂದ.
ನಾನು ನಮ್ಮ ಮೇಲಾಧಿಕಾರಿಗಳು ಹೇಳಿ ಸೋಮವಾರ ದಿನ ನಾನು
ಒಟ್ಟ ಟ್ರಾನ್ಸ್ಫರ್ ಅಂತ ನಾವು
ಮತ್ತೆ ಆ ಸಂಡೆ ಐತ್ರಿ, ಸಂಡೆ ಐತಿ.
ಅದ್ಯಾಕ್ರಿ ನಾವು
ನೀವು ಹೇಳ್ರಿ, ನೀವು ಎಲ್ಲಾರು ನೋಡ್ರಿ ಸರ್, ನಾ ಹೇಳುದ್ರಿ.
ಗ್ರಾಮದ ಎಲ್ಲರೂ ಸಸ್ಪೆಂಡ್ ಕೊಟ್ಟರೆ 4 ತಿಂಗಳು ಮತ್ತೆ ಡ್ಯೂಟಿ ತೊಗೋತೀರಿ ನೀವು, ಅರ್ಧ ಪಗಾರ ಕೊಡ್ತೀರಿ. ಸಸ್ಪೆಂಡ್ನು ಬೇಡ, ಡಿಸ್ಮಿಸ್ನು ಬೇಡ, ಓನ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ನಮ್ಗೆ ಹಿತ. ಯಾಕಂದ್ರೆ ಮಕ್ಕಳ ಮರಿ ಏನು ಅದ ಟ್ರಾನ್ಸ್ಫರ್ 3 ಮಂದಿ ಮಾಡ್ಬೇಕು ಇಲ್ಲಿಂದ.
ನಾನು ಮಾಡ್ಕೊಡ್ತೀನಿ. ನಾನು ನಮ್ಮ ಮೇಲಾಧಿಕಾರಿಗಳು ಹೇಳಿ ಸೋಮವಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.